ಪಂಡರಾಪುರ ದೇವರ ದರ್ಶನಕ್ಕೆ ಹೋಗುತ್ತಿದ್ದ ಪಾದಯಾತ್ರಿಗಳಿಗೆ ಬೆಳ್ಳಂಬೆಳಗ್ಗೆ ಸ್ವಿಫ್ಟ್ ಕಾರ್ ಗುದ್ದಿ ಭೀಕರ ಅಪಘಾತ ಸಂಭವಿಸಿದೆ. ರಾಯಬಾಗ್ ತಾಲೂಕಿನ ಹಾರುಗೇರಿ ಕ್ರಾಸ್ನಲ್ಲಿ ಪಂಡರಾಪುರ ಭಕ್ತಾದಿಗಳಿಗೆ ಸ್ವಿಫ್ಟ್ ಕಾರ್ ಗುದ್ದಿ ಅಪಘಾತ ನಡೆದಿದೆ. ಮೂಲತಃ ಪಾದಯಾತ್ರಿಗಳು ರಾಯಬಾಗ್ ತಾಲೂಕಿನ ಹಿಡ್ಕಲ್ ಗ್ರಾಮದವರು ಎಂಬ ಮಾಹಿತಿ ಲಭ್ಯವಿದೆ. ಗಾಯಾಳುಗಳನ್ನು ಸ್ಥಳೀಯ ಹಾರುಗೇರಿ ಖಾಸಗಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಒಟ್ಟು 7 ಜನ ಪಾದಯಾತ್ರಿಗಳು ಇದ್ದರು ಎಂಬ ಮಾಹಿತಿ ಲಭ್ಯವಾಗಿದ್ದು, ಪಕ್ಕದ ರಾಜ್ಯ ಮಹಾರಾಷ್ಟ್ರದ ಪಂಡರಾಪುರ ದೇವರ ದರ್ಶನಕ್ಕೆ ಹೋಗುತ್ತಿದ್ದ ಹಿಡ್ಕಲ್ ಗ್ರಾಮದ ಭಕ್ತರು ಪಂಡರಾಪುರ ದೇವರ ದರ್ಶನಕ್ಕೆ ಹೋಗುತ್ತಿದ್ದ ಸಂದರ್ಭದಲ್ಲಿ ಹಾರುಗೇರಿ ಕ್ರಾಸ್ನಲ್ಲಿ ಯಾತ್ರಿಗಳಿಗೆ ಸ್ವಿಫ್ಟ್ ಕಾರ್ ಗುದ್ದಿ ಬೆಳ್ಳಂಬೆಳಗ್ಗೆ ಅಪಘಾತ ಸಂಭವಿಸಿದೆ.
ಎಲ್ಲಾರು ಕಾಲಕ್ಕೆ ಫೋನ್ ಬಿಡ್ರಿ.
ಬಿಜಾಪುರ ಈ ಕಡೆ.